ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವಾಗಷ್ಟೇ ಬಿಳಿ ಕೂದಲು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಥವಾ ತುಂಬಾ ಬಿಳಿ ಕೂದಲು ಆಲ್ರೆಡಿ ಇದೆ. ಕೆಲವರಿಗೆ ಮುಂದೆಗಡೆನೇ ಬಿಳಿ ಕೂದಲಿರತ್ತೆ, ಕೆಲವರಿಗೆ ಸೈಡಲ್ಲಿ ಇರತ್ತೆ. ಬಿಳಿ ಕೂದಲು ಜಾಸ್ತಿ ಇದೆ ಅಂದ್ಬಿಟ್ಟು ಅದಕ್ಕೆ ಹೇರ್ ಕಲರ್ ಮಾಡಲಿಕ್ಕೆ ನಾವು ಕೆಮಿಕಲ್ಸ್ ಇರುವಂಥ ಹೇರ್ ಡೈಗಳನ್ನೆಲ್ಲ ಬಳಸಿದ್ರೆ ತುಂಬಾ ಕೂದಲು ಉದುರೋದು, ಇನ್ನು ಕೆಲವೊಂದು ತುಂಬಾ ಪ್ರಾಬ್ಲಮ್ಸ್ಗಳು ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದರ ಬದಲಾಗಿ ಈ ರೀತಿ ನ್ಯಾಚುರಲ್ಲಾಗಿ ನಾವು ಹೇರ್ಗೆ ಕಲರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ನ್ಯಾಚುರಲ್ಲಾಗಿ ಕಾಣಿಸುತ್ತೆ ಈ ರೀತಿ ನಾವು ಹೇರ್ಗೆ ಕಲರ್ ಮಾಡ್ಕೊಳ್ಳೋದ್ರಿಂದ. ಯಾವುದೇ ರೀತಿ ಕೆಮಿಕಲ್ನ ಬಳಸದೆ ಮನೆಯಲ್ಲಿ ನಾವು ಈ ರೀತಿ ಈಸಿಯಾಗಿ ಹಾಗೆ ಕೂದಲನ್ನ ಇನ್ನೂ ಚೆನ್ನಾಗಿ ಒಂದು ಶೈನಿಂಗ್ ಬರೋ ರೀತಿ, ಕೂದಲು ಉದುರದೆ ಬೆಳೆಯೋ ರೀತಿ ಹೇಗೆ ನಾವು ಹೇರ್ ಕಲರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಮಧ್ಯ ಮಧ್ಯದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ, ಖಂಡಿತ ಯೂಸ್ ಆಗತ್ತೆ. ಸ್ಕಿಪ್ ಮಾಡ್ಕೊಂಡು ಹೋದರೆ ಖಂಡಿತ ಗೊತ್ತಾಗೋದಿಲ್ಲ ಕೆಲವೊಂದು ಟಿಪ್ಗಳು. ಹಾಗಾಗಿ ಫಸ್ಟು ನಾನು ಇಲ್ಲಿ ಒಂದು ಎರಡು ಲೋಟದಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಟೀ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಸ್ಪೂನ್ ಇದೆ ಟೀ ಪೌಡರು. ನೀವು ಯಾವ ಟೀ ಪೌಡರ್ ಬಳಸ್ತೀರಾ ಅದನ್ನು ತಗೊಳ್ಳಿ. ನಾನಿಲ್ಲಿ ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಆರು ಏಳು ಲವಂಗಗಳನ್ನು ಸಹ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಕಲೋಂಜಿ ಸೀಡ್ಸ್ ಅಂತ ಸಿಗತ್ತೆ ನಿಮಗೆ, ಅದು ಒಂದು ಸ್ಪೂನಷ್ಟನ್ನು ಹಾಕ್ಕೋತಾ ಇದ್ದೀನಿ. ಕೂದಲ ಒಂದು ಆರೈಕೆಗೆ, ಕೂದಲ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಸೀಡ್ಸು. ನಿಮಗೆ ಹೊರಗಡೆ ಅಂಗಡಿಗಳಲ್ಲಿ ಸಿಗತ್ತೆ ಇದು. ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಇದನ್ನು. ಮತ್ತು ಇದಕ್ಕೆ ಮೆಂತ್ಯ ಸಹ ಹಾಕ್ಬೋದು. ನಾನಿಲ್ಲಿ ಕಲೋಂಜಿ ಸೀಡ್ಸ್ ಹಾಕಿರೋದ್ರಿಂದ ಅದನ್ನು ಹಾಕ್ತಾ ಇಲ್ಲ. ನಂತರ ಇದಕ್ಕೆ ನಾನು ಇನ್ನೊಂದು ವಸ್ತುನ ಹಾಕ್ತಾ ಇದ್ದೀನಿ, ವೀಳ್ಯದೆಲೆ. ಈ ವೀಳ್ಯದೆಲೆ ಹಾಕೋದ್ರಿಂದನೂ ಅಷ್ಟೇ ನಿಮಗೆ ಕೂದಲಿಗೆ ತುಂಬಾ ಚೆನ್ನಾಗಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಮೂರು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಕತ್ತರಿಸ್ಕೊಂಡು ಹಾಕ್ಕೊಳ್ಳಿ, ಕಟ್ ಮಾಡಿಬಿಟ್ಟು. ನೋಡಿ, ಇಲ್ಲಿ ಚೆನ್ನಾಗಿ ಕತ್ತರಿಸ್ಬಿಟ್ಟು ನಾನಿಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನಾನೇನು ಎರಡು ಲೋಟ ನೀರು ಹಾಕಿದ್ದೀನಲ್ಲ, ಅದು ಒಂದೂವರೆ ಲೋಟದಷ್ಟು ಆಗುವಷ್ಟು ಕುದಿಸಿ, ಚೆನ್ನಾಗಿ ಕುದಿಸಿ. ಆ ಕಲರು ನಾವೇನು ಟೀ ಪೌಡರ್ ಹಾಕಿದ್ದೀವಲ್ಲ ಅದರ ಬಣ್ಣ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಕುದಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಯ್ಲ್ ಆದಮೇಲೆ ನೋಡಿ, ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗಕ್ಕೆ ಬಿಡಿ. ಒಂದು ಸ್ವಲ್ಪ ತಣ್ಣಗಾದಮೇಲೆ ನಾನಿಲ್ಲಿ ಸ್ಟೈನರ್ ಸಹಾಯದಿಂದ ಅದನ್ನು ಸ್ಟ್ರೈನ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ. ನೀವು ಬೇಕಂದರೆ ಕುದಿಬೇಕಾದ್ರೆ ಬೀಟ್ರೂಟ್ ಜ್ಯೂಸನ್ನು ಸಹ ಹಾಕ್ಕೋಬೋದು. ಬೀಟ್ರೂಟ್ ಜ್ಯೂಸ್ ಹಾಕೋದ್ರಿಂದ ಏನಂದರೆ ನಿಮಗೆ ಸ್ವಲ್ಪ ಬರ್ಗ್ಯಾಂಡಿ ಕಲರ್ ರೀತಿ ಬರುತ್ತೆ. ಅದಿಷ್ಟ ಇಲ್ಲ ಅನ್ನೋರು ಇಷ್ಟನ್ನೇ ಹಾಕ್ಕೊಳ್ಳಿ ಸಾಕು.
ನೆಕ್ಸ್ಟ್ ನಾನಿಲ್ಲಿ ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ಇದು ಅಷ್ಟೇ ಚೆನ್ನಾಗಿರೋ ಕ್ವಾಲಿಟಿ ಚೆನ್ನಾಗಿರೋಂಥದ್ದನ್ನು ತೊಗೊಳ್ಳಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟನ್ನು ನೀವು ತೊಗೋಬೇಕಾಗತ್ತೆ. ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಮತ್ತು ಬೀಟ್ರೂಟ್ ಜ್ಯೂಸ್ ಹಾಕೋದ್ರಿಂದ ಇನ್ನೂ ನಿಮಗೆ ಕಲರ್ ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಹಾಗೆ ಕೂದಲಿಗೆ ಅಪ್ಲೈ ಮಾಡಿದಾಗ ನಾನು ಮುಂಚೆನೇ ಹೇಳ್ದಂಗೆ ಬರ್ಗ್ಯಾಂಡಿ ಕಲರ್ ರೀತಿ ಬರುತ್ತೆ. ಸೊ ಇವಾಗ ನಾನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ಸ್ವಲ್ಪನೇ ಮೆಹಂದಿಗೆ ಹಾಕ್ಕೊಂಡು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಟೀ ಡಿಕಾಕ್ಷನ್ ಅದೇನು ನಾವು ಮಾಡಿದ್ದೀವಿ ಅದು ಮಿಕ್ಕಿದ್ರೂ ಪರವಾಗಿಲ್ಲ, ಅದನ್ನು ನೀವು ಮತ್ತೆ ನೀವು ಹೇರ್ಗೆ ಕಲರ್ ಹಾಕ್ತೀರಾ, ಮೆಹಂದಿ ಹಾಕ್ತೀರಾ ಅಂದರೆ ಅವಾಗ ಯೂಸ್ ಮಾಡ್ಕೋಬೋದು. ಇದನ್ನು ನಾನು ಹಿಂದಿನ ದಿನ ರಾತ್ರಿಯೇ ಮಿಕ್ಸ್ ಮಾಡಿ ಇಟ್ಕೋ ಇಟ್ಕೋತಾ ಇದ್ದೀನಿ. ಹಾಗಾಗಿ ಇಲ್ಲಿ ನೋಡಿ, ಹಿಂದಿನ ದಿನ ರಾತ್ರಿಯೇ ಮಿಕ್ಸ್ ಮಾಡಿಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಲರ್ ಬರುತ್ತೆ. ಹಾಗಾಗಿ ನೋಡಿ, ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತೆಳು ಮಾಡೋಕ್ಕೆ ಹೋಗಬೇಡಿ. ಒಂದು ದಿನ ಇಡೀ ರಾತ್ರಿ ಇದನ್ನು ಹಾಗೆ ಬಿಡ್ತೀವಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಹಚ್ಕೊಳ್ಳೋಕ್ಕೂ ಮುಂಚೆ ಇದಕ್ಕಿನ್ನೂ ಒಂದೆರಡು ಮೂರು ವಸ್ತುಗಳನ್ನ ಹಾಕ್ತೀನಿ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ನೋಡಿ ಕಲಿಸ್ಕೊಳ್ಳಿ. ಈ ಒಂದು ಏನು ಲಿಕ್ವಿಡ್ ಇದೆ ಅದು ಮಿಕ್ಕಿದ್ರೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ನೆಕ್ಸ್ಟ್ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ನೋಡಿ, ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೇ ನೋಡಿ ಕಲರ್ ಹೆಂಗೆ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ನ್ಯಾಚುರಲಾಗಿ ಕಾಣಿಸುತ್ತೆ ನಿಮಗೆ ಇದನ್ನು ಹಚ್ಕೊಳ್ಳೋದ್ರಿಂದ. ಸೊ ಇದನ್ನು ನಾನು ನೈಟು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ತೆಗ್ದಿಡಿ. ನೆಕ್ಸ್ಟ್ ಡೇ ಬೆಳಗ್ಗೆ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಹಾಗೆ ಏನೇನು ವಸ್ತುಗಳನ್ನು ಹಾಕಬೇಕು ಅಂತ ತೋರಿಸ್ತೀನಿ. ನೋಡಿ, ನೆಕ್ಸ್ಟ್ ಡೇ ಬೆಳಗ್ಗೆ ಕಲಸಿಟ್ಟಿರೋ ಮೆಹಂದಿ ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಸೊ ಇದಕ್ಕೆ ನಾನು ಇವಾಗ ಮೊಸರು ಹಾಕ್ಕೋತಾ ಇದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸರ್ತಿ ಜಾಸ್ತಿ ಜಾಸ್ತಿ ಹಾಕ್ಕೋಬೇಡಿ. ಮೊಸರನ್ನು ಹಾಕ್ಕೊಂಡಿದ್ಮೇಲೆ ಇದಕ್ಕೆ ನೆಕ್ಸ್ಟು ಮೊಟ್ಟೆ ಒಂದನ್ನು ಹಾಕ್ಕೋತೀನಿ. ಮೊಟ್ಟೆ ಅಷ್ಟೇ ಫುಲ್ ಕಂಪ್ಲೀಟ್ ಒಂದು ಮೊಟ್ಟೆನ, ಯಾವುದೇ ರೀತಿ ಯೆಲ್ಲೋ ಕಲರ್ ತೆಗಿಯೋದು ಅದೆಲ್ಲ ಮಾಡಲ್ಲ. ಕಂಪ್ಲೀಟ್ ಒಂದು ಇಡೀ ಮೊಟ್ಟೆನ ನಾನು ಹಾಕ್ತೀನಿ. ಮತ್ತು ನೀವು ಬೇಕಂದರೆ ಇದಕ್ಕೆ ನಿಂಬೆಹಣ್ಣಿನ ರಸನೂ ಹಾಕ್ಕೋಬೋದು. ನೆಕ್ಸ್ಟ್ ನಾನು ಇದಕ್ಕೆ ಕೊಕೊನಟ್ ಆಯಿಲ್ನ ಹಾಕ್ತಾಯಿದ್ದೀನಿ. ಕೊಕೊನಟ್ ಆಯಿಲ್ ಏನಕ್ಕಂದರೆ ಚೆನ್ನಾಗಿ ಕಲರು ಕೂದಲಲ್ಲಿ ಹಿಡ್ಕೊಳ್ಳುತ್ತೆ, ತುಂಬ ದಿನ ಕಲರ್ ಹೋಗೋದಿಲ್ಲ. ನೀವು ಈ ರೀತಿ ಕೊಕೊನಟ್ ಆಯಿಲ್ನ ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮೆಹಂದಿಗೆ. ಈಗ ಏನು ಮಾಡಿ ಅಂದರೆ ಚೆನ್ನಾಗಿ ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಕೈಯೆಲ್ಲ ಕಲರ್ ಆಗುತ್ತೆ, ಕೈಯೆಲ್ಲ ಒಂಥರ ಬಣ್ಣ ಚೇಂಜ್ ಆಗುತ್ತೆ ಅಂತಂದರೆ ಗ್ಲೌಸ್ ಇದ್ದರೆ ಗ್ಲೌಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಮೊಸರನ್ನ ಮತ್ತೆ ಹಾಕ್ಕೋಬೋದು. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ತುಂಬ ತೆಳು ಮಾಡಿದ್ರೆ ಸೋರತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ. ಬೇಕಂದರೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಕೊಂಡು ನಾವು ಅಪ್ಲೈ ಮಾಡ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಸೊ ಇದನ್ನು ಕೂದಲಿಗೆ ಕಂಪ್ಲೀಟಾಗಿ ಬುಡದಿಂದ ಹಚ್ಕೋತಾ ಬನ್ನಿ. ಕಂಪ್ಲೀಟ್ ಬುಡದಲ್ಲಿ ನೋಡಿ ಈ ರೀತಿ ಬರೀ ಕೂದಲಿಗೆ ಹಚ್ಚಬೇಡಿ, ಬುಡಕ್ಕೆ ಹಚ್ಚಿ. ಅದಾದಮೇಲೆ ಕಂಪ್ಲೀಟ್ ಕೂದಲಿಗೂ ನೀವು ಹಚ್ಕೋಬೋದು. ತುಂಬ ಚೆನ್ನಾಗಾಗತ್ತೆ. ಮಾತ್ರ ಶೈನಿಂಗ್ ಇರ್ಬೋದು, ಕೂದಲು ಬೆಳವಣಿಗೆಗಿರ್ಬೋದು, ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನೀವು ವಾರಕ್ಕೊಂದು ಸರ್ತಿನಾದರೂ ಹಾಕ್ಕೋಬೋದು, ಇಲ್ಲ ಫಿಫ್ಟೀನ್ ಡೇಸ್ಗೆ ಒಂದು ಸರಿ. ಕೆಲವ್ರಿಗೆ ಕೋಲ್ಡ್ ಆಗುತ್ತೆ ಅನ್ನೋರು ಹದಿನೈದು ದಿನಕ್ಕೆ ಒಂದು ಸರ್ತಿನಾದರೂ ಹಾಕ್ಕೋಬೋದು. ಈ ರೀತಿ ಮೆಹಂದಿ ಹಾಕ್ತೀರಾ ಅಂತಂದರೆ ಕೂದಲಲ್ಲಿ ಯಾವುದೇ ಕಾರಣಕ್ಕೂ ಎಣ್ಣೆನ ಹಾಕ್ಕೋಬೇಡಿ. ಅಂದರೆ ಎಣ್ಣೆ ಇರುವಂಥ ಕೂದಲಿಗೆ ಮೆಹಂದಿ ಹಾಕಬೇಡಿ. ಹಾಕಿದ್ರೆ ನಿಮಗೆ ಕಲ್ಲರ್ ಬರೋದಿಲ್ಲ. ಕಲ್ಲರ್ ಬೇಡ ಅಂತ ಅನ್ನೋರು ಬೇಕಾದರೆ ಹಾಕ್ಕೋಬೋದು. ಕಲ್ಲರ್ ಬರ ಬೇಕು ಅನ್ನೋರು ಖಂಡಿತ ಮೆಹಂದಿ ಹಚ್ಚೋಕ್ಕೂ ಮುಂಚೆ ನೀಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲು ಕಂಪ್ಲೀಟಾಗಿ ಎಣ್ಣೆ ಏನೂ ಇಲ್ಲದೆ ಡ್ರೈ ಆಗಿರಬೇಕು ಅಂಥ ಕೂದಲಿಗೆ ಹಾಕ್ಕೋಬೇಕಾಗತ್ತೆ. ಮೆಹಂದಿ ಹಾಕಿದ್ಮೇಲೆ ತುಂಬ ಹೊತ್ತು ಕೂದಲಲ್ಲಿ ಬಿಡಬಾರ್ದು, ಯಾಕಂದರೆ ಅದು ನಮ್ಮ ಸ್ಕ್ಯಾಲ್ಪಲ್ಲಿರುವಂಥ ಮಾಯಿಶ್ಚರ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸ್ಕ್ಯಾಲ್ಪೆಲ್ಲ ಡ್ರೈ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಅದರಿಂದ ಕೂದಲು ಉದುರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಹಾಫ್ ಆ್ಯನ್ ಅವರ್ ಇಟ್ಕೊಂಡ್ರೂ ಸಾಕಾಗತ್ತೆ, ಇಲ್ಲ ಒನ್ ಅವರ್ ಒಳಗಡೆ ನೀವು ಇದನ್ನು ತೊಳಿಬೋದು. ತೊಳೆಯೋದಕ್ಕೆ ಬಳಸುವಂಥ ನೀರು ಬಂದು ಬಿಸಿ ನೀರಲ್ಲಿ ಹೇರ್ ವಾಶ್ ಮಾಡಬಾರ್ದು. ತಣ್ಣೀರಲ್ಲಿ, ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಬಳಸ್ಕೊಳ್ಳಿ. ತಣ್ಣೀರಲ್ಲಿ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡಿ ಆದಮೇಲೆ ಚೆನ್ನಾಗಿ ಕೂದಲನ್ನು ಒಣಗಿಸ್ಕೊಂಡ್ಮೇಲೆ ನೀವು ಅವತ್ತಿನ ದಿನವೇ ಬೇಕಾದರೆ ಕೂದಲಿಗೆ ಎಣ್ಣೆಯನ್ನು ಹಚ್ಕೋಬೋದು. ಮೆಹಂದಿ ಹಚ್ಕೊಂಡಿದ್ದ ದಿನ ಹೇರ್ ವಾಶ್ ಮಾಡೋದಕ್ಕೆ ಯಾವುದೇ ರೀತಿ ಶಾಂಪೂ, ಸೀಗೆಕಾಯಿ ಅದನ್ನೆಲ್ಲ ಏನನ್ನೂ ಬಳಸಬೇಡಿ. ಬರೀ ನೀರಲ್ಲೇ ನೀವು ಹೇರ್ ವಾಶನ್ನು ಮಾಡಬೇಕಾಗತ್ತೆ. ಕೂದಲಿಗೆ ಎಣ್ಣೆನ ಅವತ್ತಿನ ದಿನವೇ ಹಾಕ್ಬೋದು, ಇಲ್ಲಾಂದರೆ ನೆಕ್ಸ್ಟ್ ಡೇ ಬೆಳಗ್ಗೆನೂ ಹಾಕ್ಕೊಂಡು ಒಂದು ಎರಡು ಮೂರು ಅವರ್ ಕೂದಲಲ್ಲಿ ಎಣ್ಣೆನ ಇಟ್ಕೊಳ್ಳಿ. ಅದಾದಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಹೇರ್ ವಾಶ್ ಮಾಡ್ತೀರಲ್ಲ ಎಣ್ಣೆ ಹಚ್ಕೊಂಡು, ಆವಾಗ ಬೇಕಾದರೆ ನೀವು ಶಾಂಪೂನ ಯೂಸ್ ಮಾಡಿಕೊಂಡು ಹೇರ್ ವಾಶನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗತ್ತೆ ಕೂದಲು. ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಖಂಡಿತ ಚೆನ್ನಾಗಾಗತ್ತೆ. ಕೆಮಿಕಲ್ಸ್ ಇರುವಂಥ ಹೇರ್ ಡೈಗಳನ್ನು ಬಳಸೋದಕ್ಕಿಂತ ಈ ರೀತಿ ನ್ಯಾಚುರಲಾಗಿ ಕಾಣೋ ರೀತಿ ನಾವು ಹೇರನ್ನು ಕಲರ್ ಮಾಡ್ಕೋಬೋದು. ಟ್ರೈ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವೀಡಿಯೋನ ಶೇರ್ ಮಾಡಿ.